ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮೂರನೇ ಬಾರಿಗೆ ಕಾವೇರಿ ಮಾತೆಗೆ ಬಾಗಿನ ಅರ್ಪಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಖ್ಯಮಂತ್ರಿಗೆ ಸಾಥ್ ನೀಡಿದ ಉಪಮುಖ್ಯಮಂತ್ರಿ, ಸಚಿವರುಗಳು. ಮೇಕೆದಾಟು ಯೋಜನೆಗೆ ಮಂಜೂರಾತಿ ನೀಡಲು ಕೇಂದ್ರ ಸರ್ಕಾರಕ್ಕೆ ತಾಕೀತು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಳೆ ಬರಲ್ಲ ಆರೋಪ. ವಿಪಕ್ಷಗಳಿಗೆ ಸಚಿವ ಚಲುವರಾಯಸ್ವಾಮಿ ತಿರುಗೇಟು. ಸುಳ್ಳು ಹೇಳುವುದು ವಿರೋಧ ಪಕ್ಷಗಳ ಮುಖಂಡರಿಗೆ ಶೋಭೆ ತರುವುದಲ್ಲ ಎಂದ ಜಿಲ್ಲಾ ಉಸ್ತುವಾರಿ ಸಚಿವ. ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮುಖ್ಯಮಂತ್ರಿ ವಿರುದ್ಧ ಪ್ರತಿಭಟನೆ. ಪ್ರತಿಭಟನಾಕಾರರ ಬಂಧನ, ಬಿಡುಗಡೆ. ಸಿದ್ದರಾಮಯ್ಯ ವಿರುದ್ಧ ಕಾರ್ಯಕರ್ತರ ಆಕ್ರೋಶ. ಹೊಂಬಾಳಮ್ಮ ದೇವಸ್ಥಾನ ಜಾಗ ತೆರವು ಹಿನ್ನೆಲೆ ವಿವಿಧ ಸಂಘಟನೆಗಳಿಂದ ಮದ್ದೂರಿನಲ್ಲಿ ಕಾಲ್ನಡಿಗೆ ಜಾಥಾ. ದೇವಸ್ಥಾನ ಜಾಗ ತೆರವುಗೊಳಿಸದಿರಲು ಮನವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶ್ರೀರಂಗಪಟ್ಟಣದ ಕೃಷ್ಣರಾಜಸಾಗರ ಜಲಾಶಯಕ್ಕೆ ಸೋಮವಾರ ಮೂರನೇ ಬಾರಿಗೆ ಬಾಗಿನ ಅರ್ಪಿಸಿದರು. ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಶಾಸಕರು, ಅಧಿಕಾರಿಗಳು ಸಾಥ್ ನೀಡಿದರು. ಬೆಳಿಗ್ಗೆ ಕೃಷ್ಣರಾಜಸಾಗರಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಇತರ ಸಚಿವರು ಹಾಗೂ ಶಾಸಕರೊಂದಿಗೆ ಆಗಮಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೊದಲು ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ತರುವಾಯ ಕಾವೇರಿ ಮಾತೆಗೆ ಬಾಗಿನ ಅರ್ಪಿಸಿದರು.
ಶಿವಕುಮಾರ್ ಅವರ ಆಗಮನವಾಗಿ ಶ್ರೀ ರಮೇಶ್ ಬಂಡಿ ಸಿದ್ದೇಗೌಡ ಅವರು ಸನ್ಮಾನ್ಯ ಅಧ್ಯಕ್ಷರು ಬಾಗಿನವನ್ನ ಅರ್ಪಿಸಿದ್ದಾರೆ ತಾಯಿ. ಹಾಗೆ ಜಲಸಂಪನ್ಮೂಲ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ಆಗಮನವಾಗಿದೆ. ಶ್ರೀ ರಮೇಶ್ ಬಂಡಿ ಸಿದ್ದೇಗೌಡ ಅವರು ಸನ್ಮಾನ್ಯ ಅಧ್ಯಕ್ಷರು, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ. ಮಹಾದೇವಿ ಮನೋಹರಿ ಸರ್ವಾಭೀಷ್ಟ ಪ್ರದೇ ದೇವಿ ಸ್ನಾಸ್ಥಿತಾಂ ಪುಣ್ಯವರ್ಧಿನಿ ಸರ್ವ ಪಾಪಕ್ಷಯ ಸರ್ವ ಪಾಪಕ್ಷಯ. ಅನೇಕ ಗಣ್ಯಮಾನ್ಯರು ಹಾಗೆ ಕರ್ನಾಟಕ ಸರ್ಕಾರದ ಜನಪ್ರತಿನಿಧಿಗಳೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಸಲ್ಲಿಸಿ ಕ್ಷೀರಾಭಿಷೇಕವನ್ನ ಮಾಡಿ ಬಾಗಿನವನ್ನ ಸಮರ್ಪಿಸಿ ಕೃಷ್ಣರಾಜಸಾಗರ ಅಣೆಕಟ್ಟು ತಾಯಿಗೆ ವಸ್ತ್ರವನ್ನ ಇಟ್ಟು ಜೊತೆಯಾಗಿದ್ದಾರೆ. ಬಾಗಿನವನ್ನ ಅರ್ಪಿಸಿದ್ದಾರೆ ತಾಯಿ ಕಾವೇರಿಗೆ. ಬೆಳಗಿಸು ತಾಯೇ, ಕರುಣಿಸು ತಾಯೇ, ಕಾಪಾಡು ತಾಯೇ.
ನಂತರ ನಡೆದ ವೇದಿಕೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕನ್ನಂಬಾಡಿ ಕಟ್ಟೆಯ ಸಾಮರ್ಥ್ಯ ನಲವತ್ತೊಂಬತ್ತು ಟಿಎಂಸಿ ನೀರಾಗಿದೆ. ಈ ಬಾರಿ ಪೂರ್ಣ ಪ್ರಮಾಣದಲ್ಲಿ ತುಂಬಿದೆ. ಹಾಗಾಗಿ ನಾನು ಮೂರನೇ ಬಾರಿಗೆ ಬಾಗಿನ ಅರ್ಪಿಸುತ್ತಿದ್ದೇನೆ ಎಂದರು. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಎರಡು ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ಬೆಳೆಯುತ್ತಿದ್ದೇವೆ. ರೈತರು ಖುಷಿಯಾಗಿರುವ ವರ್ಷ ಇದಾಗಿದೆ ಎಂದು ನುಡಿದರು. ಕಾವೇರಿ ಜಲಾನಯನ ಪ್ರದೇಶದ ನಾಲ್ಕು ಜಲಾಶಯಗಳಲ್ಲಿ ನೀರಿದೆ. ಈ ನೀರನ್ನ ಬಳಸಿಕೊಂಡು ಬೆಳೆ ಬೆಳೆಯುವ ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು. ಕಾವೇರಿ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಮಾನ ಆಗಿದೆ. ತಮಿಳುನಾಡಿಗೆ ಪ್ರತಿ ವರ್ಷ ನೂರ ಎಪ್ಪತ್ತೇಳು ಟಿಎಂಸಿ ನೀರು ಬಿಡಬೇಕಿದೆ.
ನೀರು ತುಂಬಿದ ಸಂದರ್ಭ ನೀರನ್ನು ಬಿಡಲಾಗಿದೆ ಎಂದು ತಿಳಿಸಿದರು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಆರುನೂರ ಅರವತ್ತೈದು ಟಿಎಂಸಿ ನೀರು ಹರಿದಿದೆ. ಈ ವರ್ಷ ಕೂಡ ಜಾಸ್ತಿ ಹೋಗುವ ಸಾಧ್ಯತೆ ಇದ್ದು, ಈಗಾಗಲೇ ಎಂಬತ್ಮೂರು ಟಿಎಂಸಿ ನೀರು ಹರಿದು ಹೋಗಿದೆ ಎಂದರು. ಸಮುದ್ರಕ್ಕೆ ಹರಿಯುವ ಹೆಚ್ಚುವರಿ ನೀರನ್ನ ಸಂಗ್ರಹಿಸಲು ಮತ್ತೊಂದು ಜಲಾಶಯ ಬೇಕಿದೆ. ಇದರಿಂದ ತಮಿಳುನಾಡಿಗೂ ಅನುಕೂಲ ಆಗುತ್ತದೆ. ಆದರೆ ತಮಿಳುನಾಡು ರಾಜಕೀಯಕ್ಕಾಗಿ ಕ್ಯಾತೆ ತೆಗೆದಿದೆ ಎಂದರು. ಕೇಂದ್ರ ಸರ್ಕಾರ ಮೇಕೆದಾಟು ಯೋಜನೆಗೆ ಮಂಜೂರಾತಿ ನೀಡಿಲ್ಲ. ಇದನ್ನು ಹೇಳಿದರೆ ವಿರೋಧ ಪಕ್ಷದವರು ಟೀಕಿಸುತ್ತಾರೆ. ಹಾಗಾಗಿ ಮಂಡ್ಯ ಲೋಕಸಭಾ ಸದಸ್ಯರು ಈ ಬಗ್ಗೆ ಪ್ರಧಾನಿಯವರೊಂದಿಗೆ ಮಾತನಾಡಿ ಮಂಜೂರಾತಿ ಕೊಡಿಸಬೇಕು. ಹಾಗಾದಾಗ ಅರವತ್ತೈದು ಟಿಎಂಸಿ ನೀರು ತಡೆಯಲು ಸಾಧ್ಯ. ಮಳೆ ಇಲ್ಲದಿದ್ದರೂ ತಮಿಳುನಾಡಿಗೆ ನೀರು ಕೊಡಲು ಸಾಧ್ಯವಾಗುತ್ತದೆ ಎಂದರು.
ನಾನು ಬಾಗಿನ ಅರ್ಪಿಸ್ತಾ ಇರ್ತಕ್ಕಂಥದ್ದು ಇದು ಮೂರನೇ ಬಾರಿ. ಹಿಂದೆ ಎರಡು ಬಾರಿ ಬಾಗಿನ ಅರ್ಪಿಸಿದ್ದೇನೆ. ಹದಿಮೂರು, ಹದಿನಾಲ್ಕು, ಹದಿನಾಲ್ಕು, ಹದಿನೈದು ಎರಡು ಬಾರಿ ಅರ್ಪಿಸಿದ್ದೀನಿ. ಈಗ ಒಮ್ಮೆ ಅರ್ಪಿಸ್ತಾ ಇದ್ದೇನೆ. ಪ್ರಕೃತಿನಲ್ಲಿ ಆಗಾಗ್ಗೆ ನಾವು ಹವಾಮಾನ ವೈಪರೀತ್ಯದಿಂದಾಗಿ ಕೆಲವು ಸಾರಿ ಮಳೆ ನಮ್ಮ ನಿರೀಕ್ಷೆಯಷ್ಟು ಮಳೆ ಬಂದಿರಲ್ಲ. ಅಂತ ಸಂದರ್ಭಗಳಲ್ಲಿ ಕನ್ನಂಬಾಡಿ ಕಟ್ಟೆನೂ ಕೂಡ ತುಂಬಲ್ಲ, ಬೇರೆ ಜಲಾಶಯಗಳು ಕೂಡ ತುಂಬಲ್ಲ. ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಹೆಚ್ಚು ಮಳೆ ಆದಾಗ ಮಾತ್ರ ನಮ್ಮ ಜಲಾಶಯಗಳು ತುಂಬಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಉಳಿದಿರ್ತಕ್ಕಂಥ ನಾಲೆನಲ್ಲಿ ಆಧುನೀಕರಣ ಮಾಡಲಿಕ್ಕೆ ಪ್ರಯತ್ನವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಮಿಳುನಾಡಿನವರು ಯಾವಾಗಲೂ ಕೂಡ ಖ್ಯಾತೆ ತೆಗೀತಲೇ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಅವ್ರಿಗೆ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಖ್ಯಾತೆ ತೆಗೀತಾ ಇರ್ತಾರೆ. ಯಾಕಂದ್ರೆ ಕಾವೇರಿ ವಿವಾದ ಬರೀ ತಮಿಳುನಾಡು ನಮ್ಗೆ ಅಷ್ಟೇ ಅಲ್ಲ ಇರೋದು, ನಾಲ್ಕು ರಾಜ್ಯಗಳಿಗೆ ಸಂಬಂಧಪಟ್ಟಂತ ವಿವಾದ ಇದೆ. ತಮಿಳುನಾಡಿಗಿದೆ, ಕರ್ನಾಟಕಕ್ಕಿದೆ, ಕೇರಳಕ್ಕಿದೆ, ಮತ್ತೆ ಪಾಂಡಿಚೇರಿಗಿದೆ. ಪಾಂಡಿಚೇರಿ ನಾಲ್ಕು ರಾಜ್ಯಗಳಿಗೆ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಾತನಾಡಿ, ಎಂಬತ್ತೆರಡು ಲಕ್ಷ ಭೂಮಿಯಲ್ಲಿ ಬಿತ್ತನೆ ಗುರಿ ಹೊಂದಿದ್ದು, ಈಗ ಅರವತ್ತಾರು ಲಕ್ಷ ಭೂಮಿಯಲ್ಲಿ ಬಿತ್ತನೆ ಕೆಲಸ ಆಗಿದೆ ಎಂದರು. ಕಳೆದ ವರ್ಷ ಇನ್ನೂರ ಇಪ್ಪತ್ತೇಳು ತಾಲೂಕು ಬರಪೀಡಿತವಾಗಿದ್ದು, ಈ ವರ್ಷ ರಾಜ್ಯದ ಉದ್ದಗಲಕ್ಕೂ ಮಳೆಯಾಗಿದೆ ಎಂದರು. ಅನೇಕರು ನಮ್ಮ ಸರ್ಕಾರ ಬಂದ ಮೇಲೆ ಮಳೆ ಬರುವುದಿಲ್ಲ ಎಂದು ಟೀಕೆ ಟಿಪ್ಪಣಿ ಮಾಡುತ್ತಿದ್ದರು. ಅದಕ್ಕೆ ಉತ್ತರ ಸಿಕ್ಕಿದೆ ಎಂದು ತಿಳಿಸಿದರಲ್ಲದೆ, ಟೀಕೆಗಳು ಸಾಯುತ್ತದೆ, ಕೆಲಸಗಳು ಉಳಿಯುತ್ತದೆ, ಹಾಗಾಗಿ ಟೀಕೆಗಳನ್ನು ಬಿಡಬೇಕು, ಇದು ವಿರೋಧ ಪಕ್ಷಗಳಿಗೆ ಶೋಭೆ ತರುವುದಲ್ಲ ಎಂದರು.
ಈ ಏಳನ್ನು ಕೂಡ ಈ ಭಾರತ ಭೂಮಿಯ ಪ್ರತಿ ಪ್ರತಿಯೊಂದು ಜನರು ಕೂಡ ಅವರ ಬದುಕಿಗೆ, ಕುಡಿಯೋ ನೀರಿಗೆ, ವ್ಯವಸಾಯಕ್ಕೆ, ಕೈಗಾರಿಕೆಗೆ ಎಲ್ಲರೂ ಕೂಡ ನಾವೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದೇವೆ.
ನಮ್ಮ ಸರ್ಕಾರ ಈ ವರ್ಷ ಎಂಬತ್ತೆರಡು ಲಕ್ಷ ಹೆಕ್ಟೇರ್ಗೆ ಬಿತ್ತನೆ ಕಾರ್ಯವನ್ನ ಈಗಾಗಲೇ ಕಾರ್ಯಕ್ರಮವನ್ನ ರೂಪಿಸಿಕೊಂಡು ಗುರಿಯನ್ನ ಹೊಂದ್ಕೊಂಡಿದೆ. ಈಗಾಗಲೇ ಅರವತ್ತಾರು ಲಕ್ಷ ಹೆಕ್ಟೇರ್ ರೈತನ ಬಿತ್ತನೆ ಕಾರ್ಯವನ್ನು ಕೂಡ ಇವತ್ತು ಮಾಡಿಕೊಂಡು ಬಂದಿದ್ದಾರೆ. ಕಳೆದ ವರ್ಷ ಇನ್ನೂರ ಇಪ್ಪತ್ತ್ ಮೂರು ತಾಲೂಕುಗಳಲ್ಲಿ ಬರ ಇತ್ತು. ಈ ವರ್ಷ ನಿಮ್ ನಿರೀಕ್ಷೆ ಮೀರಿ ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಮಳೆ ಆಗಿದೆ. ಅನೇಕರು ನಮ್ಮ ಸರ್ಕಾರ ಬಂದ ಮೇಲೆ ಬರಗಾಲ ಬಂತು ಅಂತೇಳಿ ಬಹಳ ಟೀಕೆ ಟಿಪ್ಪಣಿಯನ್ನ ಮಾಡಿದ್ರು. ಮಾಧ್ಯಮ ಸ್ನೇಹಿತರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಒಂದು ಸಂದೇಶ ಕೊಡಬೇಕು. ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ. ಅದಕ್ಕೆ ಇವತ್ತು ಈ ಏನು ಒಂದು ಪ್ರಯತ್ನ ಇದೆ, ನಮ್ಮ ಈ ಒಂದು ಕಾವೇರಿ ಜಲಾನಯ ಪ್ರದೇಶಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡ್ಬೇಕು ಅಂತೇಳಿ ಈಗಾಗಲೇ ನಾವು ಈ ಒಂದು ನಾಲೆಗಳನ್ನ ಶುದ್ಧೀಕರಣ ಮಾಡಬೇಕು ಅಂತೇಳಿ ಕಳೆದ ವರ್ಷ ಸಂಪೂರ್ಣವಾಗಿ ಎಲ್ಲ ನಾಲೆಗಳನ್ನ ಶುದ್ಧ.
ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಮಹದೇವಪ್ಪ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ, ಶಾಸಕರಾದ ರಮೇಶ್ ಬಾಬು, ಹರೀಶ್ ಗೌಡ, ಕದಲೂರು ಉದಯ್, ದಿನೇಶ್ ಗೂಳಿಗೌಡ, ಮಧು ಮಾದೇಗೌಡ, ರವಿಶಂಕರ್, ಎಆರ್ ಕೃಷ್ಣಮೂರ್ತಿ, ಗಣೇಶ್ ಪ್ರಸಾದ್, ತನ್ವೀರ್ ಸೇಠ್, ನರೇಂದ್ರ ಸ್ವಾಮಿ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೆ ಮರಿಗೌಡ, ನೀರಾವರಿ ಇಲಾಖೆ ಅಪರ ಕಾರ್ಯದರ್ಶಿ ಗೌರವ ಗುಪ್ತಾ, ಜಲಸಂಪನ್ಮೂಲ ಇಲಾಖೆಯ ಕಾರ್ಯದರ್ಶಿ ಕೆಬಿ ಕುಲಕರ್ಣಿ ಸೇರಿದಂತೆ ಇತರರಿದ್ದರು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮಳೆ ಬರೋದಿಲ್ಲ ಎಂದು ಟೀಕಿಸಲಾಗ್ತಾ ಇತ್ತು. ಆದರೆ ಮುಖ್ಯಮಂತ್ರಿಗಳಾಗಿದ್ದವರೆಲ್ಲ ಒಂದಲ್ಲ ಒಂದು ಬಾರಿ ಬಾಗಿನ ಅರ್ಪಿಸಿದ್ದು, ಇದನ್ನು ವಿರೋಧ ಪಕ್ಷಗಳು ಅರ್ಥ ಮಾಡಿಕೊಳ್ಳಬೇಕು ಎಂದು ಕೃಷಿ ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿರುಗೇಟು ನೀಡಿದರು. ಶ್ರೀರಂಗಪಟ್ಟಣ ತಾಲೂಕಿನ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ಕಾವೇರಿ ಮಾತೆಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕಾವೇರಿ ಸಮಸ್ಯೆ ಅನೇಕ ವರ್ಷಗಳಿಂದ ಇರುವ ಸಮಸ್ಯೆಯಾಗಿದೆ. ಸುಪ್ರೀಂ ಕೋರ್ಟ್ ಕಾವೇರಿ ವಿಚಾರದ ಬಗ್ಗೆ ಈಗಾಗಲೇ ಆದೇಶ ನೀಡಿದೆ ಎಂದು ತಿಳಿಸಿದರು. ಕಾವೇರಿ ವಿಚಾರದಲ್ಲಿ ಹಾಗೂ ರೈತರ ಸಮಸ್ಯೆ ಬಗೆಹರಿಸುವ ವಿಚಾರ ಇರಬಹುದು. ಈ ಸಮಸ್ಯೆ ಅನೇಕ ವರ್ಷಗಳಿಂದ ಬಗೆಹರಿದಿಲ್ಲ ಎಂದರು. ನಾವು ಕೇವಲ ಆಡಳಿತ ನಡೆಸಲು ಬಂದಿಲ್ಲ, ರೈತರ ಪರ ಯೋಜನೆಗಳನ್ನ ಜಾರಿಗೆ ತರುವ ಅನುಗ್ರಹವನ್ನ ದೇವರು ನೀಡಿದ್ದಾನೆ ಎಂದರು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಬರಗಾಲ ಎದುರಾಗುತ್ತದೆ ಎಂದು ಟೀಕಿಸುತ್ತಿದ್ದರು. ಆದರೆ ಅನೇಕ ವರ್ಷಗಳಿಂದ ಮುಖ್ಯಮಂತ್ರಿಗಳಾಗಿದ್ದವರಿಗೆ ಒಂದಲ್ಲ ಒಂದು ಬಾರಿ ಬಾಗಿನ ಅರ್ಪಿಸುವ ಅವಕಾಶ ಸಿಕ್ಕಿದೆ. ಇದನ್ನು ವಿರೋಧ ಪಕ್ಷದವರು ಅರಿಯಬೇಕು ಎಂದರು. ಪ್ರಕೃತಿ ಮುನಿಸಿಕೊಂಡರೆ ಒಂದು ವರ್ಷ ಮಳೆ ಬಂದರೆ ಎರಡು ವರ್ಷ ಮಳೆ ಬರುವುದಿಲ್ಲ. ಇದನ್ನು ನಾವು ನೋಡಿದ್ದೇವೆ. ಆದರೆ ವಿರೋಧ ಪಕ್ಷಗಳು ಟೀಕಿಸುತ್ತಿದ್ದು ಈ ರೀತಿ ಸುಳ್ಳು ಹೇಳಿ ಜನರ ದಿಕ್ಕನ್ನ ತಪ್ಪಿಸಬಾರದು. ಇದು ವಿರೋಧ ಪಕ್ಷದ ನಾಯಕರಿಗೆ ಶೋಭೆ ತರುವುದಲ್ಲ ಎಂದು ತಿಳಿಸಿದರು.
ಇವತ್ತಿನ ಆಡಳಿತ ಮಾಡೋ ಸರ್ಕಾರ.
ಕಾಂಗ್ರೆಸ್ ಬರೀ ನಾವು ಆಡಳಿತ ಮಾಡ್ಲಿಕ್ಕೋಸ್ಕರ ಬಂದಿಲ್ಲ, ರೈತರ ಪರವಾದಂತ ಎಲ್ಲ ರೈತರ ಪರವಾದಂತ ಆಲೋ ಯೋಚನೆಗಳನ್ನ ಯೋಜನೆಗಳನ್ನ ಕೊಡೋದ್ರ ಮೂಲಕ ರೈತರ ಪರವಾಗಿದೆ, ಸಾಮಾಜಿಕ ಪರವಾಗಿದೆ ಅನ್ನೋದನ್ನ ಇವತ್ತು ಆ ದೇವರು ಸಹ ಅನುಗ್ರಹಿಸಿರ್ತಕ್ಕಂಥದ್ದು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಬಹುಶಃ ಎಲ್ಲರೂ ಕಾಂಗ್ರೆಸ್ ಬಂದ್ರೆ ಈ ಇನ್ನು ಬರಗಾಲ ಅನ್ನೋದನ್ನ ಕಳೆದ ಆರು ತಿಂಗಳು ಒಂದೇ ಸಮ ಮಾತನಾಡ ನಾನು ಎಲ್ಲರೂ ಸಾರ್ವಜನಿಕರ ಕೈ ಮುಗಿತೀನಿ. ಹಿಂದೇನೋ ಅನೇಕ ವರ್ಷಗಳಿಂದ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಯಾರಿದ್ರು ಎಲ್ಲರೂ ಎರಡು ಬಾರಿ ಮೂರು ಬಾರಿ ಮುಖ್ಯಮಂತ್ರಿ ಆದವರು ಒಂದು ಬಾರಿ ಬಾಗ್ನವನ್ನ ಅರ್ಪಿಸಿದ್ದಾರೆ. ಹದಿಮೂರಿಂದ ಹದಿನೆಂಟು ಆಡಳಿತ ಮಾಡೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಸಹ ಹದಿನಾಲ್ಕು ಹದಿನೈದರಂದು ಬಾಗ್ನವನ್ನ ಅರ್ಪಿಸಿದ್ದಾರೆ. ದಯಮಾಡಿ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು ವಿರೋಧ ಪಕ್ಷದ ನಾಯಕರುಗಳು. ಈ ಬಾರಿ ಮತ್ತೊಮ್ಮೆ ಮೂರನೇ ಬಾರಿ ಅವರು ಈ ಬಾಗ್ನವನ್ನ ಅರ್ಪಿಸ್ತಕ್ಕಂತ ಒಂದು ಸುಯೋಗ ಮತ್ತು ಆ ದೇವರ ಕೃಪೆಯನ್ನ ಕೊಟ್ಟಿದ್ದಾರೆ.
ಶಾಸಕ ರಮೇಶ್ ಬಾಬು ಮಾತನಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಶ್ರಮ ಮತ್ತು ಮುಂದಾಲೋಚನೆಯಿಂದ ಕನ್ನಂಬಾಡಿ ನಿರ್ಮಾಣವಾಗಿದೆ. ನಮ್ಮ ಜನರ ಜೀವನ ಉತ್ತುಂಗ ಮಟ್ಟಕ್ಕೆ ತಲುಪಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ವಿರಿಜಾ ನಾಲೆ, ಮಾಧವ ಮಂತ್ರಿ ನಾಲೆ ಸೇರಿದಂತೆ ಹಲವು ನಾಲೆಗಳು ಆಧುನೀಕರಣಗೊಂಡಿದೆ. ಇದರಿಂದ ಸುಲಲಿತವಾಗಿ ನೀರು ಸರಬರಾಜು ಆಗುತ್ತಿದೆ ಎಂದರಲ್ಲದೆ ಇತರ ಉಪನಾಲೆಗಳನ್ನು ಸಹ ಆಧುನೀಕರಣ ಮಾಡಬೇಕು ಎಂದು ಒತ್ತಾಯಿಸಿದರು.
ಎರಡು ಮೂರು ವರ್ಷಗಳ ನಂತರ ತಾಯಿ ಕಾವೇರಿಯ ಕೃಪಾಶೀರ್ವಾದದಿಂದ ಇವತ್ತು ಕನ್ನಂಬಾಡಿ ತುಂಬಿ ಹರಿತಾ ಇದ್ದಾಳೆ. ಎಲ್ಲಾ ಸಮಸ್ಯೆಗಳು ನೂರಕ್ಕೆ ಎಪ್ಪತ್ತು ಭಾಗ ಆ ತಾಯಿ ಕನ್ನಂಬಾಡಿ ಕಟ್ಟೆ ನಮ್ಮ ತುಂಬಿ, ಆ ಡ್ಯಾಮ್ ತುಂಬಿ ಹರಿದು ಬಿಟ್ರೆ ನಮ್ಮೆಲ್ಲ ಸಮಸ್ಯೆಗಳಿಗೆ ಎಪ್ಪತ್ತು ಪರ್ಸೆಂಟ್ ಸಮಸ್ಯೆಗಳು ಬಗೆಹರಿತದೆ ಅನ್ನುವಂಥದ್ದು ಎಲ್ಲರ ಒಂದು ನಗುಮುಖದ ಒಂದು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾವೇರಿಗೆ ಬಾಗಿನ ಅರ್ಪಿಸಲು ತೆರಳುವ ಮಾರ್ಗ ಮಧ್ಯೆ ಮಂಡ್ಯದಲ್ಲಿ ಕಪ್ಪು ಬಾವುಟ ಹಾರಿಸಿ ಅವರ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲು ಮುಂದಾಗಿದ್ದ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿ ನಂತರ ಬಿಡುಗಡೆ ಮಾಡಿದ್ದಾರೆ. ಸೋಮವಾರ ಬೆಳಗ್ಗೆ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದ ಬಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಅವರ ನೇತೃತ್ವದಲ್ಲಿ ಕಪ್ಪು ಬಾವುಟ ಹಿಡಿದು ಸಿದ್ದರಾಮಯ್ಯ ಅವರ ವಿರುದ್ಧ ಕಾರ್ಯಕರ್ತರು ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸುತ್ತಿದ್ದ ವೇಳೆ ಪ್ರತಿಭಟನಾಕಾರರನ್ನು ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್. ದಲಿತರ ಮೀಸಲು ಹಣ ಲೂಟಿ ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ, ಸಿದ್ದರಾಮಯ್ಯ ಅವರು ದಲಿತರ ಹೆಸರೇಳಿಕೊಂಡು ಅಧಿಕಾರಕ್ಕೆ ಬಂದು ನಂತರ ದಲಿತರ ಅಭಿವೃದ್ಧಿಗೆ ಇಟ್ಟಿರುವ ಹಣವನ್ನು ಲೂಟಿ ಮಾಡಿದ್ದಾರೆ. ಹಾಗಾಗಿ ಅವರ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲು ಮುಂದಾಗಿದ್ದ ಸಂದರ್ಭದಲ್ಲಿ ಪೊಲೀಸರ ಮೂಲಕ ಚಳುವಳಿಯನ್ನು ಹತ್ತಿಕ್ಕುವ ಕೆಲಸ ಮಾಡಿದ್ದಾರೆ ಎಂದು ಹರಿಹಾಯ್ದರು. ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯ ಅವರು ಪ್ರಜಾಪ್ರಭುತ್ವ ಮತ್ತು ಎಸ್ಸಿ ಎಸ್ಟಿ ವಿರೋಧಿಯಾಗಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು. ಕಾವೇರಿ ನೀರಿನ ಸದ್ಬಳಕೆಯಲ್ಲಿಯೂ ರಾಜ್ಯ ಸರ್ಕಾರ ವಿಫಲವಾಗಿದೆ. ದೇಶದಲ್ಲಿ ರಾಷ್ಟ್ರೀಯ ಜಲನೀತಿ ರೂಪಿಸದ ಕಾರಣ ತಮಿಳುನಾಡಿಗೆ ನೀರು ಬಿಡಲು ಸಾಧ್ಯವಿಲ್ಲ ಎಂದು ಹೇಳುವ ಧೈರ್ಯವನ್ನ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ಆ ಧೈರ್ಯವೂ ಅವರಿಗಿಲ್ಲ ಎಂದು ಗುಡುಗಿದರಲ್ಲದೆ ತಕ್ಷಣವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಹದೇವಪ್ಪ ಅವರು ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು.
ಹಾಗಾಗಿ ಇವತ್ತು ಕಾವೇರಿಗೆ ಪೂಜೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು ಕಾವೇರಿ ನೀರನ್ನ ಬೇಸಿಗೆನಲ್ಲಿ ಮತ್ತೆ ಕಾವೇರಿ ನೀರನ್ನ ಈ ಮಂಡ್ಯ ಜಿಲ್ಲೆ ಮತ್ತೆ ಕರ್ನಾಟಕಕ್ಕೆ ಸದ್ಬಳಕೆ ಮಾಡೋದ್ರಲ್ಲೂ ಕೂಡ ವಿಫಲರಾಗಿದ್ದಾರೆ ಇವತ್ತು ಇಲ್ಲ. ಹಾಗಾಗಿ ಇವರು ಕಾವೇರಿ ಜಲ ವಿವಾದದ ವಿವಾದಕ್ಕೂ ನಮಗೆ ಮಾರಕವಾಗಿದ್ದಾರೆ. ಇವತ್ತು ದಲಿತರ ಎಸ್ ಸಿ ಎಸ್ ಟಿ ಅನುದಾನವನ್ನು ನುಂಗಿ ನೀರು ಕುಡಿತಾ ಇದ್ದಾರೆ. ಇಂಥ ವಚನ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ನೈತಿಕ ಹೊಣೆಯನ್ನು ಹೊತ್ತು ಈ ಕೂಡಲೇ ರಾಜೀನಾಮೆ ಕೊಟ್ಟಬೇಕು. ಈ ದಲಿತರ ಹಣವನ್ನು ರಕ್ಷಣೆ ಮಾಡೋಕ್ಕಾಗದೇ ಇರತಕ್ಕಂಥ ಒಬ್ಬ ಸಮಾಜ ಕಲ್ಯಾಣ ಮಂತ್ರಿ ಒಂದು ಕ್ಷಣವೂ ಅಧಿಕಾರದಲ್ಲಿರಕ್ಕೆ ಅವರಿಗೆ ಹಕ್ಕಿಲ್ಲ. ಹಾಗಾಗಿ ಈ ಕೂಡಲೇ ಮಹದೇವಪ್ಪನವರು ಕೂಡ ರಾಜೀನಾಮೆ ಕೊಡಬೇಕು.
ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷ ಆನಂದ್, ಅನಿಲ್ ಕುಮಾರ್ ಸೇರಿದಂತೆ ಇತರರಿದ್ದರು.
ಮದ್ದೂರು ಪಟ್ಟಣದ ಹಳೆ ಬಸ್ ನಿಲ್ದಾಣದಿಂದ ಶ್ರೀ ಹೊಂಬಾಳಮ್ಮ ದೇವಿಯ ದೇವಸ್ಥಾನದ ಜಾಗ ಉಳಿವಿಗಾಗಿ ವಿವಿಧ ಸಂಘಟನೆಯ ನೂರಾರು ಕಾರ್ಯಕರ್ತರು ಕಾಲ್ನಡಿಗೆಯೊಂದಿಗೆ ಹಳೆ ಎಂಸಿ ರಸ್ತೆಯಲ್ಲಿ ಸಂಚರಿಸಿ ತಾಲೂಕು ಕಚೇರಿ ಬಳಿ ತೆರಳಿ ತಹಸೀಲ್ದಾರ್ ಸೋಮಶೇಖರ್ ರವರಿಗೆ ಮನವಿ ಸಲ್ಲಿಸಿದರು.
ಪ್ರಭಾವಿ ವ್ಯಕ್ತಿಗಳು ಗ್ರಾಮ ಠಾಣಾ ಹಾಗೂ ಹೊಂಬಾಳಮ್ಮ ದೇವಾಲಯವನ್ನ ಅಕ್ರಮವಾಗಿ ಒಡೆಯಲು ಸಂಚು ರೂಪಿಸಿದ್ದಾರೆ. ಕೂಡಲೇ ದಾಖಲೆಗಳನ್ನು ಪರಿಶೀಲಿಸಿ ಸರ್ಕಾರಿ ಜಾಗ ರಕ್ಷಣೆ ಜೊತೆಗೆ ದೇವಾಲಯದ ಜಾಗವನ್ನು ಉಳಿಸಿಕೊಡಬೇಕು ಎಂದರು. ಹೊಂಬಾಳಮ್ಮ ದೇವಾಲಯ ಟ್ರಸ್ಟ್ ಅಧ್ಯಕ್ಷ ಮುತ್ತು ಮಾತನಾಡಿ, ಹಳೆ ಬಸ್ ನಿಲ್ದಾಣದ ಬಳಿ ಐದು ಕುಂಟೆ ಗ್ರಾಮ ಠಾಣೆಯನ್ನ ಪುರಸಭಾ ಅಧಿಕಾರಿಗಳು ಕಾನೂನು ಬಾಹಿರವಾಗಿ ಪ್ರಭಾವಿಗಳಿಗೆ ಖಾತೆ ಮಾಡಿಕೊಟ್ಟಿದ್ದು, ಅಕ್ರಮ ಖಾತೆಗಳಿಗೆ ಭಾಗಿಯಾಗಿರುವ ಪುರಸಭಾ ಅಧಿಕಾರಿಗಳ ಅಮಾನತು ಮಾಡುವುದರ ಜೊತೆಗೆ ಗ್ರಾಮ ಠಾಣಾ ಜಾಗವನ್ನ ರಕ್ಷಣೆ ಮಾಡುವುದರ ಜೊತೆಗೆ ಹೊಂಬಾಳಮ್ಮ ದೇವಾಲಯವನ್ನ ಉಳಿಸಿಕೊಡಬೇಕೆಂದು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು.
ಮತ್ತೆ ಐದು ಗುಂಟೆ ಜಮೀನು ನಿಮ್ಮ ಒಂದು ಸುಪರ್ದಿಯಲ್ಲೇ ನಾವು ಅಳತೆ ಮಾಡಿಸಿ ಅದನ್ನ ನಾವು ಹದ್ಬಸ್ತು ಫಿಕ್ಸ್ ಮಾಡಿಸಿ ತಮ್ಮ ಅಧಿಕಾರಿಗಳ ಮೂಲಕ ಎಲ್ಲವನ್ನು ಮಾಡಿಸಿದ್ದೀರಿ. ನಾವು ಅದನ್ನು ಖುದ್ದಾಗಿ ನಾವೇ ನಮ್ಮ ಸ್ವಂತ ಖರ್ಚಲ್ಲೂ ಕಲ್ಲೆಲ್ಲ ನೆಟ್ಟು ಅದನ್ನ ನಾವು ಸರ್ಕಾರಿ ಆಸ್ತಿನ ನಾವು ಅದಕ್ಕೆ ನಾವು ಸಂರಕ್ಷಿಸಿದ್ದೀವಿ. ಈಗ ನೀವು ಐದು ಗುಂಟೆ ಜಾಮನ ಏನ್ ಮಾಡಿದ್ದಾರೆ ಅಂದ್ರೆ ನಮ್ಮ ಮದ್ದೂರಿನ ಪುರಸಭೆಯವರು ಯಾರೋ ಒಬ್ಬ ಖಾಸಗಿ ವ್ಯಕ್ತಿಗೆ, ಅನಾಮಧೇಯ ವ್ಯಕ್ತಿಗೆ ಆತನ ಆಸ್ತಿ ಅಕ್ಕಪಕ್ಕದಲ್ಲಿ ಇತ್ತು ಅಂತ ಹೇಳಿ ಆತನಿಗೆ ಖಾತೆ ಮಾಡಿಕೊಟ್ಟು ಬೋಗಸ್ ಖಾತೆ ಮಾಡಿ ಆತನ ಅಲ್ಲಿ ಒಂದು ಓನರ್ಶಿಪ್ ಅಂತ ತೋರಿಸಿದ್ದಾರೆ. ದಯವಿಟ್ಟು ತಾವು ಇದು ಪೂರ್ಣ ವಿಚಾರ ತಮಗೆ ತಿಳಿದಿದೆ, ತಮಗೆ ಈ ಮನವಿಯನ್ನು ಕೊಡ್ತೀವಿ. ಆ ಮನವಿಯನ್ನು ಸ್ವೀಕರಿಸಿ ನೀವು ಮೇಲಧಿಕಾರಿಗಳಿಗೆ ಕಳಿಸಿ ಅದರಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ.
ಈ ವೇಳೆ ಕೃಷ್ಣ, ಕಾರ್ಯದರ್ಶಿ ಸತೀಶ್, ಪದಾಧಿಕಾರಿಗಳಾದ ಅಭಿ, ದಲಿತ ಮುಖಂಡ ಸುರೇಶ್ ಕಂಠಿ, ಶ್ರೀನಿವಾಸ ಮರಿದೇವರು, ನಾಗಭೂಷಣ್, ವಿವಿಧ ಸಂಘಟನೆಯ ಮುಖಂಡರಾದ ನಲಿಕೃಷ್ಣ, ಎಂಐ ಪ್ರವೀಣ್, ಅಮರ್ ಬಾಬು, ಟಿಆರ್ ಪ್ರಸನ್ನಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಮಂಡ್ಯ ನಗರ ಸಮೀಪದ ಯತ್ತಗದಹಳ್ಳಿಯ ಸಿದ್ಧಾರ್ಥ ಬಡಾವಣೆಯಲ್ಲಿರುವ ಎಂಒಬಿ ಸಮುದಾಯ ಭವನದಲ್ಲಿ Goju Ryu Karate Judo Academy India, V L M M A Karate Judo Training School Mandya, Vishnu Lions Martial Art Association Mandya ಇವರ ಸಹಯೋಗದಲ್ಲಿ ದಕ್ಷಿಣ ಭಾರತ ಮಟ್ಟದ ಮುಕ್ತ ಕರಾಟೆ ಪಂದ್ಯಾವಳಿ ನಡೆಯಿತು.
ನಗರದ ಸಮೀಪದ ಯತ್ತಗದಹಳ್ಳಿಯ ಸಿದ್ಧಾರ್ಥ ಬಡಾವಣೆಯಲ್ಲಿರುವ ಎಂಒಬಿ ಸಮುದಾಯ ಭವನದಲ್ಲಿ Goju Ryu Karate Judo Academy India, V L M M A Karate Judo Training School Mandya, Vishnu Lions Martial Arts Association Mandya ಇವರ ಸಹಯೋಗದಲ್ಲಿ ಆಯೋಜಿಸಿದ್ದ ದಕ್ಷಿಣ ಭಾರತ ಮಟ್ಟದ ಮುಕ್ತ ಕರಾಟೆ ಪಂದ್ಯಾವಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕರಾಟೆ ಸಮರ ಕಲೆಯೂ ಹೌದು, ಸ್ವಯಂ ಆತ್ಮರಕ್ಷಣೆಯ ಕೌಶಲ್ಯ ಜ್ಞಾನದ ಕಲೆಯೂ ಹೌದು. ಕರಾಟೆ ಕಲೆಗೆ ತನ್ನದೇ ಆದ ಪ್ರಾಚೀನ ಇತಿಹಾಸವಿದೆ. ಮೂಲ ಜಪಾನಿನಲ್ಲಿ ಹುಟ್ಟಿದ ಸಮರ ಕಲೆ ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳು ಕಲಿತು ಸಾಧನೆ ಮಾಡುತ್ತಿದ್ದಾರೆ ಎಂದು ನುಡಿದರು. ಪ್ರಪಂಚದಲ್ಲಿ ಸುಮಾರು ಹತ್ತು ಕೋಟಿಗೂ ಹೆಚ್ಚು ಜನ ಕರಾಟೆ ಕಲೆಯನ್ನು ಕಲಿಯುತ್ತಿದ್ದಾರೆ. ತರಬೇತುದಾರರು ಗ್ರಾಮೀಣ ಮಟ್ಟದಲ್ಲೂ ಸಾಧನೆ ಮಾಡಲು ಪ್ರೇರಣೆ ನೀಡುತ್ತಿದ್ದಾರೆ. ಆತ್ಮರಕ್ಷಣೆ ಮಾಡಿಕೊಳ್ಳಲು ಇಂತಹ ಕೌಶಲ್ಯ ಕಲೆಗಳು ಅವಶ್ಯಕ ಎಂದರು. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಕರಾಟೆ ಕಲೆಯನ್ನ ಕಲಿಸುವುದು ಸೂಕ್ತ. ಪೋಷಕರು ಈ ನಿಟ್ಟಿನಲ್ಲಿ ಜಾಗೃತರಾಗಿ ಕೌಶಲ್ಯ ಕಲೆಯನ್ನು ಕಲಿಸಿದ್ದರೆ ಮಹಿಳಾ ದೌರ್ಜನ್ಯ, ಅತ್ಯಾಚಾರ, ಅಪಾಯಕಾರಿಯಂತಹ ಸನ್ನಿವೇಶಗಳಲ್ಲಿ ಹೆಣ್ಣು ಮಕ್ಕಳು ಪಾರಾಗಬಹುದು ಎಂದು ಸಲಹೆ ನೀಡಿದರು. ಬಳಿಕ ಮಾತನಾಡಿದ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಕೆಎಂ ಲೋಕೇಶ್,
ಹಾಗಾಗಿ ಈ ಕರಾಟೆಯನ್ನ ಯಾವಾಗ ಒಲಿಂಪಿಕ್ನಲ್ಲಿ ಕ್ರೀಡೆ ಅಂತ ಪರಿಗಣಿಸಿದ್ರು, ಆ ಆ ನಂತರ ಕರಾಟೆಯನ್ನ ಕಲಿಯೋ ಜನಸಂಖ್ಯೆ ಕೂಡ ಜಾಸ್ತಿ ಆಗ್ತದೆ. ಇವತ್ತು ಇಡೀ ಪ್ರಪಂಚದಾದ್ಯಂತ ಸುಮಾರು ಹತ್ತು ಕೋಟಿಗೂ ಹೆಚ್ಚು ಜನ ಈ ಕರಾಟೆಯನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ ಅಂದ್ರೆ ಆ ಕರಾಟೆಯ ಮಹತ್ವ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಮತ್ತೆ ಅದು ಅಲ್ಲದೆ ಈ ಒಂದು ಕಲೆ, ಈ ಕರಾಟೆ ಕಲೆ ಅಂತಕ್ಕಂಥದ್ದು ಜಪಾನಿನ ಓಕಿನೋವಾ ಅನ್ನುವಂಥ ದ್ವೀಪದಲ್ಲಿ ಮೊದಲು ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಅದು ಅಲ್ಲಿಂದ ಇಂದು ಇಡೀ ವಿಶ್ವದೆಲ್ಲೆಡೆಗೂ ಕೂಡ ಈ ಕರಾಟೆ ಕಲೆ ಹಬ್ಬಿರ್ತಕ್ಕಂಥದ್ದು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ.
ಈ ಕರಾಟೆಯಿಂದ ಮಕ್ಕಳಿಗೆ ಬರೀ ದೈಹಿಕವಾಗಲ್ಲ, ಮಾನಸಿಕವಾಗೂ ಕೂಡ ಸದೃಢ ಸದೃಢರಾಗ್ಬೋದು ಕರಾಟೆ ಕಲಿಯೋದ್ರಿಂದ.
ಜಗತ್ತಿನಲ್ಲಿ ಸಾಕಷ್ಟು ಕ್ರೀಡೆಗಳು, ಕೌಶಲ್ಯ, ಜ್ಞಾನ, ಕಲೆಗಳು ಇವೆ. ಇಂತಹವುಗಳನ್ನು ಕಲಿತುಕೊಳ್ಳುವುದು ಉಪಯುಕ್ತ. ಮಕ್ಕಳಲ್ಲಿ ಏಕಾಗ್ರತೆ, ದೈಹಿಕ ಸಮತೋಲನ ಬೆಳವಣಿಗೆಗೆ ಪೂರಕ. ಕರಾಟೆ ಸ್ಪರ್ಧೆಗಳಿಂದ ಸ್ಪರ್ಧಾ ಮನೋಭಾವ ಹೆಚ್ಚಾಗುತ್ತದೆ ಎಂದರು. ನಂತರ ಮಾತನಾಡಿದ Vishnu Lions Martial Arts Association ಅಧ್ಯಕ್ಷ ಲೋಕೇಶ್ ಮೊದಲಿಯಾರ್, ಪ್ರತಿ ವರ್ಷ ರಾಜ್ಯ ಮಟ್ಟದ ಕರಾಟೆ ಸ್ಪರ್ಧೆಗಳು ನಡೆಯುತ್ತಿದ್ದವು. ಮಂಡ್ಯ ನೆಲದಲ್ಲಿ ಇಂದು ಪ್ರಥಮ ಬಾರಿಗೆ ದಕ್ಷಿಣ ಭಾರತ ಮಟ್ಟದ ಮುಕ್ತ ಕರಾಟೆ ಪಂದ್ಯಾವಳಿ ನಡೆಯುತ್ತಿದೆ. ಕೇರಳ, ತಮಿಳುನಾಡು, ಕರ್ನಾಟಕ, ಆಂಧ್ರಪ್ರದೇಶ ರಾಜ್ಯದ ಜಿಲ್ಲೆಗಳಿಂದ ಸ್ಪರ್ಧಾಳುಗಳು ಭಾಗವಹಿಸುತ್ತಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ವಿವಿಧ ರಾಜ್ಯಗಳಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ಕರಾಟೆ ಸ್ಪರ್ಧಿಗಳು ಪಾಲ್ಗೊಂಡು ವಿವಿಧ ಕರಾಟೆ ವಿಭಾಗಗಳ ಸ್ಪರ್ಧೆಗಳಲ್ಲಿ ವಿಜೇತರಾಗಿ ಬಹುಮಾನ ಮತ್ತು ಪ್ರಮಾಣ ಪತ್ರ ಪಡೆದರು. ಕಾರ್ಯಕ್ರಮದಲ್ಲಿ Vishnu Lions Martial Arts Association ಗೌರವಾಧ್ಯಕ್ಷ ಎಸ್ ಕೆ ಶಿವಪ್ರಕಾಶ್ ಬಾಬು, ಕರಾಟೆ ತರಬೇತುದಾರರಾದ ಓಬಳೇಶ್, ಪ್ರಭುದಾಸ್, ವೆಂಕಟೇಶ್, ವಿನಯ್, ಪ್ರೇಮ್, ಗೋವಿಂದ್, ಮಹದೇವ್, ನಂಜುಂಡಸ್ವಾಮಿ, ಮನು, ಅರುಣ್, ಗೋಪಿ, ಹರೀಶ್, ಉಷಾರಾಣಿ ಮತ್ತಿತರರಿದ್ದರು.
ಮಂಡ್ಯ ತಾಲೂಕಿನ ಕೊತ್ತತ್ತಿ ಗ್ರಾಮದ ಶ್ರೀ ವಿದ್ಯಾಗಣಪತಿ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಸಮಾರಂಭವು ಅದ್ಧೂರಿಯಾಗಿ ನಡೆಯಿತು.
ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಾಜಿ ಅಧ್ಯಕ್ಷ ಎಚ್ ಕೆ ರಾಮು ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕರಾದ ರುದ್ರೇಶ್ ಅವರನ್ನು ಸನ್ಮಾನಿಸಲಾಯಿತು. ನಂತರ ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಅವರು ಮಾತನಾಡಿ, ನನ್ನನ್ನು ಶಿಕ್ಷಕ ಬಂಧುಗಳು ಬಹುಮತದಿಂದ ಗೆಲ್ಲಿಸಿದ್ದು ಅದನ್ನು ಎಂದಿಗೂ ಮರೆಯುವುದಿಲ್ಲ. ಶಾಲೆಯ ಅಭಿವೃದ್ಧಿಗೆ ಅನುದಾನ ಕೇಳಿದ್ದು ನನಗೆ ಇನ್ನೂ ಅನುದಾನ ನೀಡಿಲ್ಲ, ಬಂದ ನಂತರ ನೀಡುತ್ತೇನೆ ಎಂದು ಭರವಸೆ ನೀಡಿದರು.
ತಗೊಂಡು ಹೈಯೆಸ್ಟ್ ಲೀಡ್ ಕೊಟ್ಟು ರಾಜ್ಯ ನೋಡಂಗೆ ನನ್ನ ಗೆಲ್ಸಿದರೆ ನಾನು ಅವರು ನನ್ನ ಸಾಯವರೆಗೂ ನಾನು ಋಣಿಯಾಗಿ ಅವ್ರ ಕೆಲಸ ಮಾಡ್ತೀನಿ. ಇದೇ ಕೊತ್ತತ್ತಿ ಗ್ರಾಮದ ಈ ಶಿಕ್ಷಣ ಸಂಸ್ಥೆಯಿಂದ ನನಗೆ ಅನುದಾನ ಕೊಡಿ ಅಂತ ಕೇಳಿದರೆ ನನಗೆ ಯಾವುದೇ ನಿನ್ನೂ ಕೂಡ ಒಂದು ರೂಪಾಯಿ ಅನುದಾನ ಸಿಕ್ಕಿಲ್ಲ. ಸಿಕ್ಕಿದ ತಕ್ಷಣ ನಾನೇನಾದ್ರು ನನ್ನ ಕೈಲಾದ ನಾನು ಸಹಾಯ ಮಾಡ್ತೀನಿ. ಮಾಡಿ ಮಕ್ಕಳಿಗೆ ಇದೇ ತರ ನೀವು ಮುಂದುವರ್ಸ್ಕೊಂಡು ಸಂಸ್ಥೆ ಇನ್ನೂ ಉನ್ನತವಾಗಿ ಬೆಳಿಬೇಕು ಅಂತ ನನ್ನ ಆಸೆ ಇದೆ, ನಿಮ್ಮೆಲ್ಲರ ಆಸೆಯೂ ಇದೆ. ದಯಮಾಡಿ ಇದೇ ತರ ಮುಂದುವರ್ಸ್ಕೊ ಹೋಗಿ, ಒಳ್ಳೊಳ್ಳೆ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಒಳ್ಳೊಳ್ಳೆ I A S officer, I P S officer, ಒಳ್ಳೊಳ್ಳೆ ಆಫೀಸರ್ ಆಗಲಿ ಅಂತ ನಾನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಜವರೇಗೌಡ, ಮುಖ್ಯ ಶಿಕ್ಷಕರಾದ ಎಂಸಿ ರಾಜು, ಪವನ್ ಕುಮಾರ್ ಸೇರಿದಂತೆ ಎಲ್ಲ ಬೋಧಕ ಬೋಧಕೇತರ ವರ್ಗದವರು ಹಾಜರಿದ್ದರು.
ಕೃಷ್ಣರಾಜಸಾಗರ ಅಣೆಕಟ್ಟೆ ಭರ್ತಿಯಾಗಿದ್ದು ಅಪಾರ ಪ್ರಮಾಣದಲ್ಲಿ ಕಾವೇರಿ ನದಿಗೆ ನೀರು ಹರಿಯ ಬಿಟ್ಟಿರುವ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನ ಎಚ್ಚರಿಕೆಯಿಂದ ಇರುವಂತೆ ಹಾಗೂ ಸಾರ್ವಜನಿಕರು ಯಾರೂ ನದಿಗೆ ಇಳಿಯದಂತೆ ಮಳವಳ್ಳಿ ತಾಲೂಕಿನ ಹಲಗೂರು ಠಾಣಾ ಪೊಲೀಸರು ಜನರಿಗೆ ಎಚ್ಚರಿಕೆ ನೀಡಿದ್ದಾರೆ.
ಹಲಗೂರು ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹೇಂದ್ರ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಕೆಆರ್ಎಸ್ ಈಗಾಗಲೇ ಭರ್ತಿಯಾಗಿ ನದಿಗೆ ಒಂದೂವರೆ ಲಕ್ಷಕ್ಕೂ ಹೆಚ್ಚಿನ ಪ್ರಮಾಣದ ನೀರು ಹರಿಯಬಿಟ್ಟಿರುವುದರಿಂದ ನದಿ ಪಾತ್ರದಲ್ಲಿ ಹಾಗೂ ತಗ್ಗು ಪ್ರದೇಶದಲ್ಲಿ ವಾಸಿಸುವ ಜನರು ಎಚ್ಚರಿಕೆಯಿಂದ ಇರುವಂತೆ ಹಾಗೂ ಅಗತ್ಯ ಬಿದ್ದಲ್ಲಿ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರಗೊಳ್ಳಲು ಸಿದ್ಧರಿರುವಂತೆ ಮೈಕ್ ಮೂಲಕ ಜನರಿಗೆ ಸೂಚನೆ ನೀಡಿದರು. ಜೊತೆಗೆ ನದಿಯನ್ನು ಸಂಪರ್ಕಿಸುವ ರಸ್ತೆ ದಾರಿಗಳಲ್ಲಿ ಬ್ಯಾರಿಕೇಡ್ ರಸ್ತೆಗಳನ್ನು ಬಂದ್ ಮಾಡುವುದರ ಜೊತೆಗೆ ಅಪಾಯದ ಬೃಹತ್ ಸೂಚನಾ ಫಲಕಗಳನ್ನು ಹಾಕಿ ಜನರನ್ನ ಜಾಗೃತಿಗೊಳಿಸುವ ಕೆಲಸ ಮಾಡಿದರು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ರವಿ ಬುರ್ಜಿ, ಎಎಸ್ಐ ಚಿಕ್ಕಣ್ಣ, ಮಲ್ಲಿಕಾರ್ಜುನ ನಡಾಫ ಮತ್ತಿತರ ಅಧಿಕಾರಿಗಳು, ಸಿಬ್ಬಂದಿ ಈ ವೇಳೆ ಹಾಜರಿದ್ದರು.
ಕೆಆರ್ಪೇಟೆ ತಾಲೂಕಿನ ವ್ಯಾಪ್ತಿಯಲ್ಲಿ ಹಾದು ಹೋಗಿರುವ ಹೇಮಾವತಿ ಜಲಾಶಯದ ಎಡದಂಡೆ ನಾಲೆಯ ಐವತ್ನಾಲ್ಕನೇ ವಿತರಣಾ ನಾಲೆ ನವೀಕರಣ ಕಾಮಗಾರಿ ಸಂಪೂರ್ಣ ಕಳಪೆಯಿಂದ ಕೂಡಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಹೊನ್ನೇನಹಳ್ಳಿ ವೇಣು ಆರೋಪಿಸಿದ್ದಾರೆ.
ಅವರು ತಾಲೂಕಿನ ಕುಂದೂರು ಗ್ರಾಮದ ಎಲ್ಲೆಯಲ್ಲಿರುವ ಹೇಮಾವತಿ ಎಡದಂಡ ನಾಲೆಯ ಸರಪಳಿ ನೂರ ಹದಿನೆಂಟು ಪಾಯಿಂಟ್ ಐದು ಸೊನ್ನೆ ಸೊನ್ನೆ ಕಿಲೋಮೀಟರ್ನಲ್ಲಿ ಡಿ ಐವತ್ನಾಲ್ಕು ವಿತರಣಾ ನಾಲೆಯು ಆರಂಭವಾಗುತ್ತದೆ. ಕುಂದೂರು ಗ್ರಾಮ ವ್ಯಾಪ್ತಿಯಿಂದ ತಾಲೂಕಿನ ಕಸಬಾ ಹೋಬಳಿಯ ಮಲ್ಲೇನಹಳ್ಳಿಯಲ್ಲಿ ಕೊನೆಗೊಳ್ಳುವ ಈ ವಿತರಣಾ ನಾಲೆಯ ಉದ್ದ ಸುಮಾರು ಮೂವತ್ತೊಂದು ಪಾಯಿಂಟ್ ಎರಡು ಐದು ಕಿಲೋಮೀಟರ್. ಈ ನಾಲೆಯು ಅರವತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಬಿಡುಗಡೆಯ ಸಾಮರ್ಥ್ಯ ಹೊಂದಿದ್ದು ಐದು ಸಾವಿರದ ಮುನ್ನೂರ ಎಪ್ಪತ್ತೊಂದು ಎಕರೆ ಅಚ್ಚುಕಟ್ಟು ಪ್ರದೇಶ ಹೊಂದಿದೆ. ಐವತ್ನಾಲ್ಕನೇ ವಿತರಣಾ ನಾಲೆ ವ್ಯಾಪ್ತಿಗೆ ಹದಿನೆಂಟು ಸಣ್ಣ ನೀರಾವರಿ ಕೆರೆಗಳಿದ್ದು ಇವುಗಳನ್ನು ಇದೇ ನಾಲೆಯ ಸೋರು ನೀರಿನಿಂದ ತುಂಬಿಸಲಾಗುತ್ತಿದೆ. ಈ ಕೆರೆಗಳು ಕೂಡ ಸುಮಾರು ಸಾವಿರದ ನೂರ ಎಪ್ಪತ್ತೈದು ಎಕರೆ ಜಮೀನುಗಳಿಗೆ ನೀರು ಒದಗಿಸುತ್ತದೆ. ಈ ನಾಲೆಗಳಲ್ಲಿ ನೀರು ಹರಿದರೆ ಕುಂದೂರಿನಿಂದ ಮಲ್ಲೇನಹಳ್ಳಿಗೆ ಅಂತರ್ಜಲ ಹೆಚ್ಚಾಗಿ ಈ ಭಾಗದ ಎಲ್ಲ ಕೊಳವೆ ಬಾವಿಗಳ ನೀರು ಮರುಪೂರ್ಣಗೊಳ್ಳಲಿದೆ. ಇದರಿಂದ ಈ ನಾಲೆಯ ಇದರಿಂದ ಈ ನಾಲೆಯ ವ್ಯಾಪ್ತಿಗೆ ಸೇರುವ ಅಧಿಕೃತ ಜಮೀನಿನ ಎರಡು ಪಟ್ಟು ಜಮೀನುಗಳಿಗೆ ನೀರು ಒದಗುತ್ತದೆ. ಇತ್ತೀಚೆಗೆ ಸುಮಾರು ಐವತ್ತೈದು ಕೋಟಿ ವೆಚ್ಚದಲ್ಲಿ ಐವತ್ನಾಲ್ಕನೇ ವಿತರಣಾ ನಾಲೆಯ ನವೀಕರಣ ಕಾಮಗಾರಿ ಪ್ರಾರಂಭಗೊಂಡಿದ್ದು, ಗುತ್ತಿಗೆದಾರರ ಲೆಕ್ಕ ಶೀರ್ಷಿಕೆಯಂತೆ ಗುಣಮಟ್ಟ ಕಾಪಾಡದೆ ಕಳಪೆ ಕಾಮಗಾರಿ ನಡೆಸುತ್ತಿದ್ದಾರೆ. ಕಾಮಗಾರಿ ನಡೆಸುತ್ತಿರುವ ಸ್ಥಳದಲ್ಲಿ ಇಲಾಖೆಗೆ ಸಂಬಂಧಪಟ್ಟ ಇಂಜಿನಿಯರ್ ಆಗಲಿ ಅಥವಾ ಇತರ ಯಾವುದೇ ಅಧಿಕಾರಿಯಾಗಲಿ ಸ್ಥಳದಲ್ಲಿದ್ದು ಕಾಮಗಾರಿಯ ಗುಣಮಟ್ಟ ಪರೀಕ್ಷಿಸುತ್ತಿಲ್ಲ. ಇದರಿಂದ ಗುತ್ತಿಗೆದಾರ ತನಗಿಷ್ಟ ಬಂದಂತೆ ಕಳಪೆ ಕಾಮಗಾರಿ ನಡೆಸುತ್ತಿದ್ದಾರೆ. ಆದರೂ ಅಧಿಕಾರಿಗಳು ಮಾತ್ರ ಮೌನ ವಹಿಸಿರುವುದು ನೋಡಿದರೆ ಗುತ್ತಿಗೆದಾರನ ಜೊತೆಗೆ ಅಧಿಕಾರಿಗಳು ಶಾಮೀಲಾಗಿರುವ ಅನುಮಾನ ವ್ಯಕ್ತಪಡಿಸಿರುವ ತಮ್ಮೇಗೌಡ, ಕಾಮಗಾರಿ ಹೀಗೆ ಸಾಗಿದರೆ ಒಂದು ವರ್ಷವೂ ಬಾಳಿಕೆ ಬರುವ ಲಕ್ಷಣ ಕಾಣುತ್ತಿಲ್ಲ ಎಂದು ಆರೋಪಿಸಿದ್ದಾರೆ.
ಎಲ್ಲೂ ಕ್ಯೂರಿಂಗ್ ನೋಡಿ, ಸುಮಾರು ಹತ್ತು ಕಿಲೋಮೀಟರ್ ದೂರದಿಂದ ಬಂದು ನಾವು ಎಲ್ಲೂ ಒಂದು ಕ್ಯೂರಿಂಗ್ ಚೀಲಗಳು ಕಾಣಲಿಲ್ಲ. ಗೋಣಿ ಚೀಲಗಳು ಹಾಕಿ ಕ್ಯೂರಿಂಗ್ ಮಾಡುವಂತ ಪದ್ಧತಿನೇ ಈ ಕಾಮಗಾರಿಗಿಲ್ಲ. ಎಲ್ಲೂ ಒಂದ್ ಕಡೆ ಅಧಿಕಾರಿಗಳಿಲ್ಲ. ಎಂತ ಪರಿಸ್ಥಿತಿ ಬಂದಿದೆ ಅಂದ್ರೆ, ಇವತ್ತಿನ ಆಧುನಿಕ ಪ್ರಪಂಚದಲ್ಲಿ ಸುಮಾರು ಅರವತ್ತು ಕೋಟಿ ಸಾರ್ವಜನಿಕರ ಹಣ ಲೂಟಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರು ಇಬ್ರು ಸಾಮೀಲಾಗಿ ಸುಮಾರು ಸರ್ಕಾರದ ಹಣವನ್ನ ಮತ್ತೆ ಸಾರ್ವಜನಿಕರ ಹಣವನ್ನ, ಇವತ್ತು ನಾವು ಕಟ್ಟಿರುವಂತ ಒಂದೊಂದು ರೂಪಾಯಿ ತೆರಿಗೆ ಹಣವನ್ನ ಇವತ್ತು ಲೂಟಿ ಹೊಡೆಯುವಂತ ಕೆಲಸವನ್ನ ಗುತ್ತಿಗೆದಾರ ಮತ್ತೆ ಇಂಜಿನಿಯರು, ಇಲ್ಲಿ ಏನು ಸಂಬಂಧಪಟ್ಟ ಅಧಿಕಾರಿಗಳು ಆ ಕೆಲಸ ಮಾಡ್ತಾ ಇದ್ದಾರೆ.
ಶಾಸಕ ಎಚ್ ಡಿ ಮಂಜು ರೈತರ ಕಾಳಜಿಯುಳ್ಳವರಾಗಿದ್ದಾರೆ. ಅವರು ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಗುಣಮಟ್ಟ ಪರಿಶೀಲಿಸಿ ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಕರವೇ ಜಿಲ್ಲಾಧ್ಯಕ್ಷ ಡಿಎಸ್ ವೇಣು ಆಗ್ರಹಿಸಿದ್ದಾರೆ.
ನಿಮ್ಮ ಸಾರ್ವಜನಿಕರು ಎಲ್ಲಿ ನಿಮ್ನ ತನಿಖೆ ಮಾಡ್ತಾ ಇದ್ರೆ ಅಲ್ಲಿ ಕಬ್ಣ ಹಾಕಿದಿರಿ.
ಯಾಕೆ ಈ ತರ? ಅಲ್ಲ ರೀ,
ಬಡವ್ರ ದುಡ್ಡು ರೀ. ನಮ್ ಕಾಲುವೆ ಏಲ್ರಿ, ನಮ್ಮ ಕಾಲುವೆ ಆಧುನೀಕರಣ ಆಯ್ತಾ ಇದೆ ಅಂತ ಪಾಪ ರೈತರುಗಳು ರೈತರಲ್ಲಿ ಕಾಯ್ತಾ ಕೂತವ್ರೆ ಮುಂದಕ್ಕೆ ಒಳ್ಳೆ ನೀರು ಬರುತ್ತೆ ಅಂತ.
ಸರ್, ನಾವು ರೈತರೇ ಸರ್, ನಾವು ರೈತರೇ, ನಮ್ಮ ಅಪ್ಪನೂ ರೈತನೇ ಸರ್, ನಾವು ಒಳ್ಳೆ ರೈತ ಮಕ್ಕಳೇನೆ. ನಾನು ಹೇಳ್ತಾ
ಯಾಕ್ರಿ ಈ ತರ ನೀವು ಜನಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ? ಆ ಯಾಕ್ರಿ ಈ ತರ ಜನಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು?
ಸರ್, ಒಂದ್ ನಿಮಿಷ ಒಳವನೆ ನಮ್ದು ಜಮೀನ್ ಐತೆ, ನಾವು ಏ ನಮ್ಗೆಲ್ಲ ಯಾರ್ದು ಇದು, ನಾವು ಜನರ ಸಾರ್ವಜನಿಕರ ದುಡ್ಡಲ್ಲೇ ಮಾಡ್ಬೇಕು. ನಾವು ನಾಳೆ ದಿನ ಇದು ಓಡಾಡ್ಬೇಕಾದ್ರೆ ನಮಗೂ ಇದಿರ್ತದೆ, ಒಳ್ಳೆ ಹೆಸರು ತಗೋಬೇಕು ಅಂತ. ನಿಜವಾಗ್ಲೂ ಆ ರೀತಿ ನಮ್ಮ ಸರ್ ಇವತ್ತು ಭಾನುವಾರ ರಜಾ ಸರ್, ನಾನು ಮನೇಲಿ ಇರ್ಬೋದಾಯ್ತಲ್ಲ, ಏನಕ್ಕೆ?
ಏ ನೋಡ್ರಿ, ನೀವು ಸಂಪೂರ್ಣವಾಗಿ
ಏ ಕಾಮಗಾರಿ ಅವ್ಯವಸ್ಥೆ ಕಳಪೆ ಗುಣಮಟ್ಟದ ಕಾಮಗಾರಿ.
ಕ್ಯೂರ್ ಇಲ್ಲ, ಎಲ್ಲಿ ಚೀಲ ಹಾಕಿ ಕ್ಯೂರಿಂಗ್ ಮಾಡಿದ್ವಿ ಸರ್.
ಸಂಪೂರ್ಣವಾಗಿ ಇವ್ರು ಏನು ಕಾಮಗಾರಿ ಮಾಡ್ತಾ ಇದಾರೆ ಸರ್, ಸಂಪೂರ್ಣ ಗುಣಮಟ್ಟ ಹದಗೆಟ್ಟಿದೆ ಸರ್.
ಬೆಡ್ ಇದೆಯಲ್ಲ ಸರ್, ಈಗ ಬೆಡ್ ಅಲ್ಲಿ ಕಟ್ಟೆ ಹಾಕಿದೀವಿ, ಕಟ್ಟೆಲಿ ಬೆಡ್ಡಿಂಗ್ ಕ್ಯೂರಿಂಗ್ ಆಮೇಲೆ ಟ್ಯಾಂಕರ್ ಇದೆ ನೋಡಿ, ಟ್ಯಾಂಕರ್ ಅಲ್ಲಿ ತರಿಸ್ಕೊಂಡು ಬೇಕಾದ್ರೆ ಫೋಟೋಸ್ಗಳಿದೆ ಸರ್.
ಹಂಡ್ರೆಡ್ ನೂರಕ್ಕೆ ನೂರು ಕೂಡ ಇವರು ಸರಿ ಇಲ್ಲ ಇದು ಕಾಮಗಾರಿ.
ಈ ಸಂದರ್ಭದಲ್ಲಿ ತಾಲೂಕು ಕರವೇ ಅಧ್ಯಕ್ಷ ಅಗ್ರಹಾರ ಬಾಚಹಳ್ಳಿ ಟೆಂಪೋ ಶ್ರೀನಿವಾಸ್, ಶಿವಕುಮಾರ್, ಕಸಬಾ ಹೋಬಳಿಯ ಕರವೇ ಅಧ್ಯಕ್ಷ ಅನಿಲ್ ಸೇರಿದಂತೆ ಕರವೇ ಕಾರ್ಯಕರ್ತರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮೂರನೇ ಬಾರಿಗೆ ಕಾವೇರಿ ಮಾತೆಗೆ ಬಾಗಿನ ಅರ್ಪಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಖ್ಯಮಂತ್ರಿಗೆ ಸಾಥ್ ನೀಡಿದ ಉಪಮುಖ್ಯಮಂತ್ರಿ, ಸಚಿವರುಗಳು. ಮೇಕೆದಾಟು ಯೋಜನೆಗೆ ಮಂಜೂರಾತಿ ನೀಡಲು ಕೇಂದ್ರ ಸರ್ಕಾರಕ್ಕೆ ತಾಕೀತು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಳೆ ಬರಲ್ಲ ಆರೋಪ. ವಿಪಕ್ಷಗಳಿಗೆ ಸಚಿವ ಚಲುವರಾಯಸ್ವಾಮಿ ತಿರುಗೇಟು. ಸುಳ್ಳು ಹೇಳುವುದು ವಿರೋಧ ಪಕ್ಷಗಳ ಮುಖಂಡರಿಗೆ ಶೋಭೆ ತರುವುದಲ್ಲ ಎಂದ ಜಿಲ್ಲಾ ಉಸ್ತುವಾರಿ ಸಚಿವ. ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮುಖ್ಯಮಂತ್ರಿ ವಿರುದ್ಧ ಪ್ರತಿಭಟನೆ. ಪ್ರತಿಭಟನಾಕಾರರ ಬಂಧನ, ಬಿಡುಗಡೆ. ಸಿದ್ದರಾಮಯ್ಯ ವಿರುದ್ಧ ಕಾರ್ಯಕರ್ತರ ಆಕ್ರೋಶ. ಹೊಂಬಾಳಮ್ಮ ದೇವಸ್ಥಾನ ಜಾಗ ತೆರವು ಹಿನ್ನೆಲೆ ವಿವಿಧ ಸಂಘಟನೆಗಳಿಂದ ಮದ್ದೂರಿನಲ್ಲಿ ಕಾಲ್ನಡಿಗೆ ಜಾಥಾ. ದೇವಸ್ಥಾನ ಜಾಗ ತೆರವುಗೊಳಿಸದಿರಲು ಮನವಿ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.